ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ತಾಳಿಪಟ್ಟು ರೆಸಿಪಿನ ಮೈಸೂರಲ್ಲಿ ಮಾಡೋ ಹಾಗೆಯೇ ಮಾಡಿಬಿಟ್ಟು ತೋರಿಸ್ತಾ ಇರೋದು. ಈ ರೆಸಿಪಿ ಮಾಡೋದು ತುಂಬ ಈಸಿ, ಕಡಿಮೆ ಸಮಯ ತೊಗೊಳುತ್ತೆ. ಈ ರೆಸಿಪಿ ಬಂದು ಡಯಟ್ ಮಾಡೋರಿಗಂತೂ ತುಂಬ ಯೂಸ್ ಆಗುತ್ತೆ. ಬಟ್ ಸಖತ್ತು ಟೇಸ್ಟಿಯಾಗಿದೆ. ನಾನು ಇವಾಗ ತಿಂತಾ ಇದ್ದೀನಿ ರೀ, ಸಖತ್ತಾಗಿದೆ. ಅಂದರೆ ವಾರಕ್ಕೆ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿನ್ನಬೇಕು ಈ ಒಂದು ರೆಸಿಪಿ ಅನಿಸುತ್ತೆ. ನೋಡಿ, ಚಟ್ನಿ ಜೊತೆ, ಪಲ್ಯ ಜೊತೆ, ಮೊಸರು ಜೊತೆ ತಿಂದು ಬೇಸರ ಅನಿಸಿದರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ. ಮಾಡುವ ವಿಧಾನ ನೋಡೋಣ. ಒಂದು ಕಪ್ನಷ್ಟು ಜೋಳದ ಹಿಟ್ಟು, ಒಂದು ಮುಕ್ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟು. ನಾನು ಒಂದು ಸೀಡ್ನಷ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೆ, ಒಂದು ಕಪ್ನಷ್ಟು ಬಂದಿದೆ. ಒಂದು ಕಪ್ನಷ್ಟು ಮೆಂತ್ಯ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸ್ವಲ್ಪ ಕಟ್ ಮಾಡಿ ಇಟ್ಟಿರೋದು, ಒಂದು ಕಪ್ನಷ್ಟು ಈರುಳ್ಳಿ, ಒಂದು ಕಪ್ನಷ್ಟು ಕ್ಯಾರೆಟು, ಒಂದು ಕಪ್ನಷ್ಟು ಸೌತೆಕಾಯಿ, ಒಂದು ಕಾಲು ಕಪ್ನಷ್ಟು ಕಾಯಿ ತುರಿ ತೊಗೊಂಡಿದ್ದು, ಅಂದರೆ ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೊಂಡಿರೋದು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ. ಈಗ ನೋಡಿ, ಹಿಟ್ಟನ್ನ ಕಣಕ್ಕೆ ಒಂದು ಅರವಣ ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕಿ ಅದ್ರ ಜೊತೆ ನಾವು ಸೊಪ್ಪು ಅಂದರೆ ಸಬ್ಬಕ್ಕಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿರೋದು. ಸಣ್ಣದಾಗಿ ಕಟ್ ಮಾಡಿರುವಂತಹ ಕರಿಬೇವನ್ನು ಹಾಕಿದ್ವಿ, ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ವಿ. ಈಗ ನೋಡಿ, ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿನೂ ಹಾಕಿದ್ವಿ, ಒಂದು ಕಪ್ನಷ್ಟು ಕ್ಯಾರೆಟು, ಒಂದು ಕಪ್ನಷ್ಟು ಸೌತೆಕಾಯಿನೂ ರೆಡಿ ಮಾಡಿದ್ವಲ್ಲ ಅದು ಹಾಕಿದ್ವಿ. ಈಗ ನೋಡಿ, ಒಂದು ಕಾಯಿ ತುರಿ ಒಂದು ಕಾಲು ಕಪ್ನಷ್ಟಿತ್ತು, ಅಂದರೆ ನಾನು ಮಿಕ್ಸಿ ಜಾರಲ್ಲಿ ರೆಡಿ ಮಾಡ್ಕೊಂಡಿದ್ದೆ, ಅದನ್ನೂ ಹಾಕಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಇತ್ತು, ಅದು ಹಾಕಿದ್ವಿ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಮೊದಲು ನೀವು ನೀರೇನು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ನೀರು ಬಿಟ್ಕೊಳುತ್ತೆ. ಹಾಗಾಗಿ ಫಸ್ಟೇ ಎಲ್ಲ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ನಿಮಗೆ ಎಕ್ಸ್ಟ್ರಾ ಇನ್ನೂ ತರಕಾರಿ ಸೊಪ್ಪು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟನ್ನ ಆದಮೇಲೆ ಕೈಗೆಲ್ಲ ಹತ್ಬಾರ್ದ್ರಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಆಗಬೇಕಿಟ್ಟು. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ನಾನ್ ಸ್ಟಿಕ್ ಪಾನ್ ಬಳಸ್ತಾ ಇರೋದು. ನಿಮ್ಮ ಕಡೆ ಕಬ್ಬಿಣದ ಹಂಚಿದ್ರು ಓಕೆ. ಒಂದು ಉಂಡೆ ಗಾತ್ರದಷ್ಟು ನನಗೆ ಹಿಟ್ಟು ತೊಗೊಂಡ್ಬಿಟ್ಟು ಅಂದರೆ ನೀರು ಹಚ್ಕೊಂಡೆ ತಟ್ತಾ ಇರೋದ್ರಿ, ಎಣ್ಣೆ ಏನು ಹಚ್ತಾ ಇಲ್ಲ ನಾನು. ನೋಡಿ, ಸುತ್ತಲೂ ತೆಳ್ಳಗೆ ಬರಬೇಕು, ಅಂದರೆ ಒಂದು ಕಡೆ ಗಟ್ಟಿ ಒಂದು ಕಡೆ ತೆಳ್ಳಗೆ ಇರಬಾರ್ದು. ನೀಟಾಗಿ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಸ್ವಲ್ಪ ಫಾಸ್ಟಾಗೇ ನೀವು ತಟ್ಟಬೇಕ್ರಿ, ಇಲ್ಲ ಅಂತಂದರೆ ಕೈ ಸುಟ್ಬಿಡುತ್ತೆ, ಸ್ಟಾಪ್ ಮಾಡಿಬಿಡ್ತೀವಿ, ಸರಿಗೆ ಬರಲ್ಲ. ನೋಡಿ, ನೀರು ಹಚ್ಕೊಂಡೆ ತಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಒಂದು ಕಡೆ ಬೆಂದಾಗಿದೆ. ಇವಾಗ ನಾನು ಉಲ್ಟಾ ಹಾಕ್ತಾಯಿದ್ದೀನಿ. ಉಲ್ಟನೂ ಚೆನ್ನಾಗಿ ಬೇಯಿಸ್ಬಿಟ್ರಿ. ನೀವು ಸ್ವಲ್ಪ ಇದ್ರ ಜೊತೆ ತುಪ್ಪ ಹಾಕೊಂಡು ಸರ್ವ್ ಮಾಡಿ, ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.